ಹಾಯ್, ಹಲೋ, ನಮಸ್ಕಾರ. ನಾನು Shekar Gowda. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ body piercing tools ಬಗ್ಗೆ ಮತ್ತು ಅದನ್ನು ಹೇಗೆ ಸ್ಟೆರಿಲೈಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಅಂತ. ಸೊ ಇವತ್ತಿನ ಟಾಪಿಕ್ body piercing tools ಬಗ್ಗೆ. ನೋಡಿ, ಇಲ್ಲಿ ಏನು ನೋಡ್ತೀರಲ್ಲ, ಇದು body piercing tools. So ಈ ಸಿಸರ್ ಆಗಿರ್ಬೋದು, ಕಟರ್ ಆಗಿರ್ಬೋದು, ಅಥವಾ ಹೋಲ್ಡರು, ನಿಮಗೆ ಸ್ಟೋನ್ ಹೋಲ್ಡರ್ ಬರುತ್ತೆ. ಅದಕ್ಕೆ ಇದನ್ನು ಕಂಪಲ್ಸರಿ ಸ್ಟೆರಿಲೈಸ್ ಮಾಡಿ. ದಯವಿಟ್ಟು ಡೈರೆಕ್ಟಾಗಿ ಇದನ್ನ ಒಂದು ಕಸ್ಟಮರ್ಗೆ ಯೂಸ್ ಮಾಡಿರೋದನ್ನ ಇನ್ನೊಂದು ಕಸ್ಟಮರ್ಗೆ ಯೂಸ್ ಮಾಡೋಕೆ ಹೋಗಬೇಡಿ. ಸ್ಟೆರಿಲೈಸ್ ಮಿಷಿನ್ ಒಳಗಡೆ ಹಾಕಿ ಅದನ್ನ ಮಿನಿಮಮ್ 2 ನಿಮಿಷ ಸ್ಟೀಮ್ ಬರಲಿ. ಅದು 2 ನಿಮಿಷ ಅದನ್ನ ಸ್ಟೆರಿಲೈಸ್ ಮಾಡಿ. ತೋರಿಸಿ ನೋಡಿ ಹೆಂಗ್ ಮಾಡೋದು ಅಂತ. ಇದನ್ನೆಲ್ಲ ಒಳಗಡೆ ಇಟ್ಟು ನೋಡಿ, ಇದು ಸ್ಟೆರಿಲೈಸ್ ಮೆಷಿನು. ಸೊ ಎಲ್ಲ ಹಾಸ್ಪಿಟಲ್ ಯೂಸ್ ಆಗುವಂಥ ಮಿಷಿನ್ಸು. ಸೊ ಕಂಪಲ್ಸರಿ ನೀವು ಇದನ್ನೇ ಯೂಸ್ ಮಾಡಬೇಕು, ಬೇರೆ ಯಾವುದೇ ಸ್ಟೆರಿಲೈಸ್ ಮೆಷಿನ್ ಯೂಸ್ ಮಾಡೋಕೆ ಹೋಗ್ಬೇಡಿ. ಕಂಪಲ್ಸರಿ ಇದನ್ನೇ ಯೂಸ್ ಮಾಡಿ. ನೋಡಿ, ಇದು ಒಳಗಡೆ ಸ್ಟ್ಯಾಂಡ್ ಇರುತ್ತೆ. ಈ ಸ್ಟ್ಯಾಂಡ್ ರಿಮೂವ್ ಮಾಡಿದ್ರೆ ಕೆಳಗಡೆ ಹೀಟರ್ ಇದೆ, ಅದರೊಳಗಡೆ ನೀರು ಫಿಲ್ ಮಾಡಿ. ನೀರು ಫಿಲ್ ಮಾಡಿದ್ಮೇಲೆ ಇದನ್ನ ಒಳಗಡೆ ಹಾಕಿ. ಇದನ್ನ ಒಳಗಡೆ ಹಾಕಿದ್ಮೇಲೆ ಇದ್ರ ಮೇಲೆ ಟೂಲ್ಸ್ ಇಡಿ. ಟೂಲ್ಸ್ ಇಟ್ಟಾದ್ಮೇಲೆ ಇದನ್ನ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದ್ಮೇಲೆ ಮಿಷಿನ್ ಆನ್ ಮಾಡಿ. ಆನ್ ಮಾಡಾದ್ಮೇಲೆ ಅದು ಮಿನಿಮಮ್ 1 ನಿಮಿಷ, 1.5 ನಿಮಿಷಕ್ಕೆಲ್ಲ ನಿಮಗೆ ಸ್ಟೀಮ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ನೋಡ್ತಾರೆ, ಸ್ಟೀಮ್ ಬರುತ್ತೆ ಈಗ ಅದು. ನೋಡಿ, ಸ್ಟೀಮ್ ಆಗ್ತಿದೆ, ಸೌಂಡ್ ಬರ್ತಾ ಇದೆ, ಕಾಣಿಸ್ತಿದ್ಯಾ ಸ್ಮೋಕ್ ಬರ್ತಾ ಇರೋದು? ಸೊ ಇವಾಗ ಸ್ಟೀಮ್ ಆಗಿದೆ ಅದು ಕಂಪ್ಲೀಟಾಗಿ. ಸ್ಟೀಮ್ ಆದಮೇಲೆ ಆಫ್ ಮಾಡಿ. ಆಫ್ ಮಾಡಿ ಒಂದು ನಿಮಿಷ ವೆಯ್ಟ್ ಮಾಡಿ, ಯಾಕಂದ್ರೆ ತುಂಬ ಬಿಸಿ ಇರುತ್ತೆ ಅದು, ಡೈರೆಕ್ಟಾಗಿ ಮುಟ್ಟಕ್ಕೆ ಹೋಗ್ಬೇಡಿ. ಸೊ ಒಂದು ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡಿ. ಓಪನ್ ಆದಮೇಲೆ ನೋಡಿ, ಎಲ್ಲ ಕಂಪ್ಲೀಟಾಗಿ ಸ್ಟೆರಿಲೈಸ್ ಆಗಿರುತ್ತೆ. ಇದನ್ನ ಡೈರೆಕ್ಟಾಗಿ ಕೈ ಹಾಕಿ ಮುಟ್ಟಕ್ಕೆ ಹೋಗಬಾರ್ದು, ಯಾಕಂದ್ರೆ ಅದು ಒಂದ್ಸಲ ಸ್ಟೆರಿಲೈಸ್ ಆದ್ಮೇಲೆ ಅದು ನೀಟಾಗಿರುತ್ತೆ. ನೀವು ಕೈ ಮುಟ್ಟಿದ್ರೆ ಕೈಯಲ್ಲಿರೋ ಬ್ಯಾಕ್ಟೀರಿಯಾಸ್ ಮತ್ತೆ ಅದು ಸ್ಪ್ರೆಡ್ ಆಗುತ್ತೆ. ಗ್ಲೌಸ್ ಯೂಸ್ ಮಾಡಿ, ಅದಾದ್ಮೇಲೆ ಅದನ್ನ ಹೊರಗಡೆ ರಿಮೂವ್ ಮಾಡಿ, ಅದಾದ್ಮೇಲೆ ಕಸ್ಟಮರ್ಗೆ ಯೂಸ್ ಮಾಡಿ. ನಿಮ್ಗೆ ಏನು ತೋರಿಸಿದ್ನಲ್ಲ, ಯಾವ ಥರ ಸ್ಟೆರಿಲೈಸ್ ಮಾಡಬೇಕು, ಯಾವ ಥರ ಸ್ಟೆರಿಲೈಸ್ ಮಾಡಿರೋದನ್ನ ಹೊರಗಡೆ ತೆಗೆದು ಯೂಸ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದ್ರ ಜೊತೆಗೆ ಯೂಸ್ ಮಾಡುವಂಥ ಹೋಲೇನೂ ಸ್ಟೆರಿಲೈಸ್ ಮಾಡಿರ್ಬೇಕು. ಮೇನ್ ಈ ಥರ ಟೇಪರ್ ಯೂಸ್ ಮಾಡ್ತಾರೆ ನೋಡಿ, ಇದು ಟೇಪರ್. ಇದು ತುಂಬಾ ಚಿಕ್ಕದು ಬರುತ್ತೆ ಟೇಪರ್ ಇದು. ಇದನ್ನು ಅಷ್ಟೇ, ಇದು ಸ್ಕಿನ್ನಲ್ಲಿ ಹೋಗುವಂಥದ್ದು. ಡೈರೆಕ್ಟ್ ಇದು ಬ್ಲಡ್ ಮಿಕ್ಸ್ ಆಗುತ್ತೆ, ನಿಮ್ಮ ಬಾಡಿಲಿ ಬ್ಲಡ್ ಟಚ್ ಆಗಿ ಬರುವಂಥದ್ದು ಇದು ಟೇಪರು. ಇದನ್ನ ಕಂಪಲ್ಸರಿ ಸ್ಟೆರಿಲೈಸ್ ಮಾಡಲೇಬೇಕು. ತುಂಬಾನೇ ಡೇಂಜರ್ ಇದು, ಯಾಕಂದ್ರೆ ಮೇನ್ ಬ್ಲಡ್ ಮಿಕ್ಸ್ ಆಗೋದು ಇದರಲ್ಲೇ ನಿಮಗೆ ಟೇಪರ್ಲಿ. ಕೆಲವು ಜಾಗಕ್ಕೆ ಟೇಪರ್ ಯೂಸ್ ಆಗಲ್ಲ, ಕೆಲವು ಜಾಗಕ್ಕೆ ಟೇಪರ್ ಯೂಸ್ ಆಗೇ ಆಗುತ್ತೆ. ಬಟ್ ಇದನ್ನ ಕಂಪಲ್ಸರಿ ಸ್ಟೆರಿಲೈಸ್ ಮಾಡಿಸ್ಲೇಬೇಕು. ಕಸ್ಟಮರ್ ಆಗಲಿ ಅಥವಾ ಆರ್ಟಿಸ್ಟ್ ಆಗಲಿ ಕಂಪಲ್ಸರಿ ಸ್ಟೆರಿಲೈಸ್ ಮಾಡಲೇಬೇಕು ಇದನ್ನ.
ಇದೆಲ್ಲ ನಿಮಗೆ ಟೂಲ್ಸ್ ಬಗ್ಗೆ ಮತ್ತು ಸ್ಟೆರ್ಲೈಸ್ ಬಗ್ಗೆ ಗೊತ್ತಾಯಿತು. ಮೇನ್ ಇರೋದು ನೀಡಲ್ಸ್. ನೀವು ಯಾವ ನೀಡಲ್ಸ್ ಯೂಸ್ ಮಾಡ್ತೀರಾ, ಯಾವ ಥರ ನೀಡಲ್ಸ್ ಯೂಸ್ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನೀಡಲ್ಸು ಶೀಲ್ಡ್ ಪ್ಯಾಕ್ ಇರಬೇಕು, ಓಪನ್ ಇರೋದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಕಸ್ಟಮರ್ ಅಷ್ಟೇ, ಇದ್ರ ಮೇಲೆ ತುಂಬ ಅವೇರ್ನೆಸ್ ಇಟ್ಟಿರಿ. ನೋಡಿ, ನೀಡಲ್ಸ್ಗಳು ನಿಮಗೆ ಈ ಥರ ನೀಡಲ್ಸ್ ಬರುತ್ತೆ. ಸೊ ಇದರಲ್ಲಿ ಸೈಜ್ ಇರುತ್ತೆ, ಪ್ಲಸ್ ಇದ್ರಲ್ಲಿ ನಿಮಗೆ ಎಕ್ಸ್ಪೈರಿ ಡೇಟ್ ಎಲ್ಲ ಇರುತ್ತೆ ಅದರಲ್ಲಿ. ಸೊ ಅದನ್ನು ಕಂಪಲ್ಸರಿ ಅಬ್ಸರ್ವ್ ಮಾಡಿ. ಕೆಲವರು ಈ ಥರ ನೀಡಲ್ಸ್ ಯೂಸ್ ಮಾಡ್ತಾರೆ, ಕೆಲವರು ಈ ಥರ ನೀಡಲ್ಸ್ ಯೂಸ್ ಮಾಡ್ತಾರೆ. ಶೀಲ್ಡ್ ಪ್ಯಾಕ್ ಇರುತ್ತೆ, ಎಲ್ಲೂ ಓಪನ್ ಇರಲ್ಲ ಇದು. ಇದರಲ್ಲೂ ಅಷ್ಟೇ ಎಕ್ಸ್ಪೈರಿ ಡೇಟ್ ಇರುತ್ತೆ, ಸೈಜ್ ವೈಸ್ ಇರುತ್ತೆ. ಕೆಲವು ಸ್ಟುಡಿಯೋಗಳಲ್ಲಿ ಈ ಥರ ನೀಡಲ್ಸ್ ಯೂಸ್ ಮಾಡ್ತಾರೆ. ಯಾವುದೇ ಥರ ನೀಡಲ್ಸ್ ಯೂಸ್ ಮಾಡೋದ್ರೂ ಕಂಪಲ್ಸರಿ ಎಕ್ಸ್ಪೈರಿ ಡೇಟ್ ಅಬ್ಸರ್ವ್ ಮಾಡಿ, ಶೀಲ್ಡ್ ಪ್ಯಾಕ್ ಇರಲಿ, ಯಾವುದು ಓಪನ್ ಇರೋದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಹೋಗಬೇಡಿ. ಬಟ್ ಕೆಲವು ಕಸ್ಟಮರ್ ಹೇಳ್ತಾರೆ, ಸರ್ ನಾನು ಸ್ಟೆರ್ಲೈಸು ಮಾಡಿಸಿದ್ದೀನಿ, ಸ್ಟಡ್ಸು ಸ್ಟೆರ್ಲೈಸ್ ಮಾಡಿಸಿದ್ದೀನಿ, ಎಲ್ಲನೂ ನೀಟಾಗಿ ಹಾಕಿದ್ದಾರೆ, ಆದರೂ ನನಗೆ ಇನ್ಫೆಕ್ಷನ್ ಆಗಿದೆ, ತುಂಬ ದಿನದಿಂದ ವಾಸಿ ಆಗಿಲ್ಲ ಅಂತ. ಆ್ಯಕ್ಚುಲಿ ಅದಕ್ಕೆ ರೀಸನ್ ಹೇಳ್ತೀನಿ ನಿಮಗೆ. ಒಂದು ಹೋಲೆ ಹಾಕ್ಸಿದ್ರೆ ನೀವು ಹೋಲೆ ವಾಸಿ ಆಗೋದಕ್ಕೆ, ಆ ಪರ್ಟಿಕ್ಯುಲರ್ ಪ್ಲೇಸ್ ವಾಸಿ ಆಗೋದಕ್ಕೆ ಮಿನಿಮಮ್ ಅಂದರೆ 15 ಡೇಸ್. ಸೊ ನಿಮ್ಗೆ ಅದು 3 ಮಂತ್ಸ್ವರೆಗೂ ತಾಳತ್ತೆ ವಾಸಿ ಆಗೋದಕ್ಕೆ. ಯಾಕಂದ್ರೆ ಅದು ಕ್ಯೂರ್ ಆಗೋದಕ್ಕೆ, ಹೀಲ್ ಆಗೋದಕ್ಕೆ ತುಂಬ ಟೈಮ್ ತಾಳತ್ತೆ, ತುಂಬ ಕೇರ್ ಮಾಡ್ಬೇಕು ಅದನ್ನು. ಮಿನಿಮಮ್ 15 ದಿನ. ಕೆಲವು ಬಾಡಿಗಳಲ್ಲಿ 15 ದಿನದಿಂದ 20 ದಿನಕ್ಕೆ ಬೇಗ ಕ್ಯೂರ್ ಆಗುತ್ತೆ. ಕೆಲವರಿಗೆ 3 ತಿಂಗಳಾದ್ರೂ ಅದು ಕ್ಯೂರ್ ಆಗಲ್ಲ. ಸೊ ಪಸ್ ತುಂಬ್ತಾ ಇರುತ್ತೆ ನಿಮಗೆ, ಪಸ್ ತೆಗಿಬೇಕಾಗತ್ತೆ. ಅದು ಕಂಪಲ್ಸರಿ ಎಲ್ರಿಗೂ ಆಗತ್ತೆ, ಬಟ್ ಅದನ್ನ ನೀಟಾಗಿ ಕೇರ್ ಮಾಡಬೇಕು. ಕೆಲವರಿಗೆ 3 ತಿಂಗಳಾದರೂ ವಾಸಿ ಆಗಿರಲ್ಲ, ತುಂಬ ಟೈಮ್ ತಾಳತ್ತೆ ಹೀಲ್ ಆಗೋದಕ್ಕೆ ಮಾತ್ರ ತುಂಬ ಟೈಮ್ ತಾಳತ್ತೆ. ಬಟ್ ಕೇರ್ ಮಾಡಿ, ಕಂಪಲ್ಸರಿ ಹೀಲ್ ಆಗುತ್ತೆ. ಅದು ನಿಮಗೆ ಇನ್ಫೆಕ್ಷನ್ ಅಲ್ಲ, ಅದು ಕಾಮನ್, ಅದು ಹಾಗೆ ಆಗುತ್ತೆ, ಎಲ್ರಿಗೂ ಆಗುತ್ತೆ ಅದು. ಕೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ tattoo ನ ಯಾವ ಥರ ಕೇರ್ ಮಾಡಬೇಕು, ಆಫ್ಟರ್ ಕೇರ್ ಯಾವ ಥರ ಮಾಡಬೇಕು. ಯಾಕಂದರೆ ತುಂಬ ಜನಕ್ಕೆ ಏನಿದೆ ಅಂದರೆ, ಸರ್ ನಾನು tattoo ಹಾಕಿಸ್ಬಿಟ್ರೆ ಫಿನಿಶ್ ಅಷ್ಟೇ, tattoo ಸಖತ್ತ ಬರಬೇಕು. ಆ್ಯಕ್ಚುಲಿ ಬರಲ್ಲ. Tattoo ಹಾಕ್ಸೋದು ಇಂಪಾರ್ಟೆಂಟ್ ಅಲ್ಲ, tattoo ನ ಯಾವ ಥರ ಮೇಂಟೈನ್ ಮಾಡೋದು ಅದು ಇಂಪಾರ್ಟೆಂಟು. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ನಾನು ನಿಮಗೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.